ನಿಮಗೆ ಸಿನಿಮಾ ಅಂದರೆ
ಈಗ ಸದ್ಯಕ್ಕೆ ಜೀವನ.
ಲೈಫ್ನಲ್ಲಿ ನಿಮಗೆ ಒಂದು ಟರ್ನಿಂಗ್ ಪಾಯಿಂಟ್ ಅಂತ ಇದ್ದರೆ ಅದು ಯಾವುದು?
3 ಸಲ ಇದೆ. 3 ಸಲನೂ ಝೀರೋಯಿಂದ ಬೆಳೆದಿದ್ದೀನಿ, ಫಿನಾನ್ಷಿಯಲಿ, ಎಮೋಷನಲಿ ಝೀರೋಯಿಂದ. One is in my 16th age when I started theatre. Another is my 2007 when I married and I started films.
S.
ಈಗ ಇನ್ನೊಂದು ರೀತಿಯ ಶುರು ಆಗ್ತದೆ. ನಮ್ಮ ತಾಯಿ ಹೋಗ್ಬಿಟ್ರು ಮೊನ್ನೆ, ಅಲ್ಲಿಂದ ಇದು 3 ಟರ್ನಿಂಗ್ ಪಾಯಿಂಟ್ ನನ್ನ ಜೀವನದಲ್ಲಿ.
Jayathirtha ಅವರ ಬಗ್ಗೆ ಹೆಚ್ಚು ಜನರಿಗೆ ಗೊತ್ತಿಲ್ಲದೆ ಇರೋ ಒಂದು ಸಂಗತಿ ಅಂದರೆ ಅದು ಯಾವುದು?
ಗೊತ್ತಿಲ್ಲದ್ದು ಜನಗಳಿಗೆ, ಆ್ಯಕ್ಚುಲಿ ನಾನೇ ಗೊತ್ತಿಲ್ಲ ತುಂಬ ಜನಗಳಿಗೆ, ನನ್ನ ಸಿನಿಮಾಗಳಿಗೆ ಗೊತ್ತಷ್ಟೇ.
<laughs>
ಸಿ I ನನ್ನ ಬಗ್ಗೆ ತಿಳ್ಕೊಂಡವ್ರು ಏನಾಗಬೇಕಾಗಿದೆ, ಸಿನಿಮಾಗಳು, ನನ್ನ ಸಿನಿಮಾಗಳವ್ರು ರೀಚ್ ಆಗಬೇಕು ಅಷ್ಟೇ.
ರಂಗಭೂಮಿಯಲ್ಲಿ ನಿಮ್ಮನ್ನ ಪ್ರಭಾವಿಸಿದ ನಾಟಕಗಳು ಯಾವುದು?
ಬಹಳಷ್ಟುವೆ. ನಾನು ನೋಡಿದ ಮೊಟ್ಟ ಮೊದಲ ನಾಟಕ ಕುವೆಂಪು ಅವರ ಬಲಿದಾನ, ಅಂದರೆ ಸಿದ್ಧರಂಗಭೂಮಿ ನಾಟಕದಲ್ಲಿ.
ಓಹ್!
ಪುರಾಣ ನಾಟಕಗಳು ನನ್ನ ಮನೆಗಳ ಹತ್ರ ತುಂಬ ನೋಡಿದ್ದೀನಿ, ಬಟ್ ಒಂದು ಆರ್ಟ್ ಅಂತ ಪ್ರೆಸೆಂಟಿಗೆ ಸಿದ್ಧರಂಗಭೂಮಿ ನಾಟಕಗಳಾಗಿ ನನಗೆ ನೋಡಿದ ಮೊಟ್ಟ ಮೊದಲ ನಾಟಕ ಬಲಿದಾನ.
ಬಲಿದಾನ. ಒಂದೊಮ್ಮೆ ಸಿನಿಮಾ ಡೈರೆಕ್ಟರ್ ಆಗದೇ ಇದ್ದಿದ್ರೆ Jayathirtha ಅವರು ಯಾವ ಕ್ಷೇತ್ರದಲ್ಲಿ ಇರ್ತಾ ಇದ್ರು?
ಬೀದಿ ನಾಟಕ, ನಾಟಕ,
<laughs>
ರೇಡಿಯೋ ನಾಟಕ ಇತ್ಯಾದಿ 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 ಇದೆ. ಈಗಲೂ ಅಷ್ಟೇ, ಸಿನಿಮಾ ಎಲ್ಲ ಮುಗಿದು ಸಾಕು ನೀನು ಹೋಗಪ್ಪ ಅಂತ ಯಾರಾದರೂ ಕಳಿಸ್ಬಿಟ್ರೆ ನನ್ನ ಚಿತ್ರರಂಗದಿಂದ, ನಾನು ಹೋಗಿ ಮತ್ತೆ ಬೀದಿ ನಾಟಕ ಮಾಡ್ತೀನಿ.
ನಿಮ್ಮ ಫೇವ್ರೆಟ್ ಇಂಡಿಯನ್ ಫಿಲ್ಮ್ ಡೈರೆಕ್ಟರ್ಸ್ ಯಾರು?
ಡೈರೆಕ್ಟರ್ಸ್ ಪುಟ್ಟಣ್ಣ, ಸಿದ್ಧಲಿಂಗಯ್ಯ, LN Shastri sir, ಇದು ನಮ್ಮ ನಾಂದಿ ಮಾಡಿದಾರಲ್ಲ ಅವರು ಕನ್ನಡದವರು.
ಹ್ಮ್.
ಮತ್ತು ಹೆಸರುಗಳು ಬರ್ತಲ್ಲ, ಸತ್ಯಜಿತ್ ರೇ ಸರು, ಇಂಡಿಯನ್ ಫಿಲ್ಮ್ಸ್ ತಾನೇ ಹೇಳ್ತಾ ಇರೋದು.
ಹ್ಮ್.
ಮತ್ತು ಇತ್ತೀಚೆಗೆ ನನಗೆ ಮುನ್ನಾಬಾಯ್ ಎಲ್ಲ ಮಾಡಿದಾರಲ್ಲ
ರಾಜ್ಕುಮಾರ್ ಹಿರಾನಿ ಸರ್.
ಅವರು, ಮತ್ತು ಸಿನಿಮಾ ಬಾವರ್ಚಿ ಮಾಡಿದ್ದ ಅವರೇ ಅನ್ಸುತ್ತೆ, ಬಾವರ್ಚಿ ಈ ಥರದ್ದು ಇವರೆಲ್ಲ ನನ್ನ inspire.
ಹ್ಮ್.
Of course Raj Kapoor sir.
<laughs> ಹೆಚ್ಚು ಬಾರಿ ನೋಡಿರುವ ಸಿನಿಮಾ ಯಾವುದು?
ನಾನಾ ಕನ್ನಡ ಇಂಡಿಯನ್ಸ್ದ ಇದ
ಯಾವ್ದಾದ್ರು ನೀವು ನೋಡಿರೋ ಸಿನಿಮಾ, ತುಂಬ ಸರ್ತಿ ನೋಡಿರುವಂಥ ಸಿನಿಮಾ?
ನಾನು ಅನಲೈಸ್ ಮಾಡಿ ನೋಡೋಕ್ಕೆ ನೋಡಿರೋದು ತುಂಬ ಸಲ children of heaven,
Oh, children of. ನಿಮ್ಮ ನಿರ್ದೇಶನದ ಸಿನಿಮಾಗಳ ಪೈಕಿ ನಿಮ್ಮ ಪರ್ಸನಲ್ ಫೇವ್ರೆಟ್ ಯಾವುದು?
ಬ್ಯೂಟಿಫುಲ್ ಮನಸ್ಸುಗಳು,
ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿನಯದ ನಿಮ್ಮ ನೆಚ್ಚಿನ 3 ಸಿನಿಮಾಗಳು ಯಾವುದು?
ಬಂಗಾರದ ಪಂಜರ, ಭಕ್ತ ಪ್ರಹ್ಲಾದ ಮತ್ತು ಭಕ್ತ ಕುಂಬಾರ.
ಚಿತ್ರ ನಿರ್ದೇಶನ ಮಾಡಬೇಕು ಅಂತ ಹೊರಡೋರ್ಗೆ ನೀವು ಹೇಳುವ ಒಂದು ಚಿಕ್ಕ ಕಿವಿ ಮಾತು ಏನು?
ಇವತ್ತಿನ ಸವಾಲುಗಳು ತುಂಬ ಬೇರೆ.
ಹ್ಮ್.
ಹಾಗಾಗಿ ತುಂಬ ಜನ ಯಂಗ್ ಡೈರೆಕ್ಟರ್ಸ್ಗಳು ನನ್ನ ಹತ್ರ ಬಂದು ಅವ್ರ ಶಾರ್ಟ್ ಫಿಲ್ಮ್ಸ್ ಎಲ್ಲ ತೋರಿಸ್ತಾ ಇದ್ದಾರೆ, ಎಲ್ಲ ನೋಡಿದ್ದೀನಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹ್ಮ್.
ಆದರೆ ಅವರು ಚಿತ್ರ ನಿರ್ದೇಶಕರಾಗಬೇಕು ಅಂತಂದರೆ, ಚಿತ್ರ ನಿರ್ದೇಶನ ಅನ್ನುವುದು, ಸಿನಿಮಾ ಅನ್ನೋದು ಬರೀ ಕಲೆ ಅಲ್ಲ, ಅದು ಉದ್ಯಮ ಕೂಡ, ಚಿತ್ರ ಉದ್ಯಮ. ಸೊ ಅದೇ ಹೇಳಿದ್ನಲ್ಲ, ಆರ್ಟ್ ಆ್ಯಂಡ್ ಕಾಮರ್ಸ್ ಟುಗೆದರ್ ಇದೆ.
ಎಸ್.
ಹೀಗಾಗಿ ನೀವು ಪ್ರೇಕ್ಷಕರನ್ನ ಗೆಲ್ಲಬೇಕು, ನಿಮ್ಮನ್ನು ನೀವು ಮಾತ್ರ ಗೆದ್ದುಕೊಂಡ್ರೆ ಸಾಲದು. ನಾನು ತುಂಬ ಸಂವೇದನೆಯಾಗಿ ಏನೋ ಮಾಡಿದ್ದೀನಿ ಅಂತಂದರೆ ಅದು ನೀವು ಮನೆಯಲ್ಲೇ ನೋಡ್ಕೋಬೇಕಾಗತ್ತಪ್ಪ. ಚೆನ್ನಾಗಿ ಮಾಡಿರ್ತೀರಿ, there will be a crafting, but ಅದು ಜನಗಳಿಗೆ ತಲುಪಬೇಕು ಅಂತಂದರೆ ಅವರಿಗೆ ಅರ್ಥವಾಗುವ ಸಿನಿಮಾ ಮಾಡಬೇಕು. ಸೊ ನಿಮ್ಮ ಈ ಕ್ರಾಫ್ಟಿಂಗ್, ಈ ಜಾಣ್ಮೆಯನ್ನು ಅವರಿಗೆ ಅರ್ಥವಾಗುವ ಭಾಷೆಯಲ್ಲಿ, ಭಾಷೆ ಅಂತಂದರೆ ಲ್ಯಾಂಗ್ವೇಜ್ ಅಲ್ಲ, ಕ್ರಾಫ್ಟಿಂಗ್ ಅಂದರೆ ಲ್ಯಾಂಗ್ವೇಜ್, ಸಿನಿಮಾ ಲ್ಯಾಂಗ್ವೇಜನ್ನು ಅವರಿಗೆ ಬ್ಲೆಂಡಾಗಿ ನೀವು ಕತೆ ಹೇಳಿದ್ರೆ ಮಾತ್ರ ಚಿತ್ರರಂಗನೂ ಉಳಿಯುತ್ತೆ, ನೀವು ಉಳಿತೀರಿ.
ಸಿನಿಮಾ ಲ್ಯಾಂಗ್ವೇಜ್.